ಹಾಂ, ದಾನೆ ಬೊಕ್ಕ ಎಲ್ರಿಗೂ ನಮಸ್ಕಾರ. ಮನೆಯಲ್ಲಿ ಕೂತು ಬೇಜಾರಾಗ್ತಾ ಇತ್ತು, ಹೊರಗಡೆ ಅಂತೂ ಮಳೆ ಸಿಕ್ಕಾಪಟ್ಟೆ ಬರ್ತಾ ಇತ್ತು. ಸೊ ಹಾಗೆ ನಮ್ಮದೊಂದು ಸ್ಕೂಟಿ ದೇವ್ರನ್ನ ಕರ್ಕೊಂಡು ಒಂದು ರೈಡ್ ಹೋಗಿ ಬರುವ ಅಂತ ಎನಿಸಿ ಒಂದು ಈಚೆ ಕಡೆ ಬಂದೆ. ಈಚೆ ಕಡೆ ಅಂತೂ ಎರಡು ಸೈಡಲ್ಲಿ ದಟ್ಟವಾದ ಕಾಡು, ಮಧ್ಯದಲ್ಲಿ ರೋಡು, ಹೋಗೋದೇ ಒಂದು ಮಜಾ ಅಲ್ವಾ? ಅಲ್ಲಲ್ಲಿ ಅಲ್ಲಲ್ಲಿ ನಿಂತಿರ್ತಕ್ಕಂಥ ನೀರು, ನೀರಲ್ಲಿ ಬೆಳೆದಿರ್ತಕ್ಕಂಥ ಹೂವು, ಆ ಹೂವು ಎಲೆ ಮೇಲೆ ಮಳೆ ಹನಿ ನೋಡೋಕೆ ಎಷ್ಟು ಚಂದ ಅಲ್ವಾ? ನೋಡಿ ಎಷ್ಟು ದಟ್ಟವಾದ ಕಾಡು. ನನ್ನ ಸ್ಕೂಟಿ ತಗೊಂಡೊಮ್ಮೆ ಈ ಕಡೆ ಹೋಗುವ ಅಂತ ಹೊರಟೆ. ಸೀದಾ ನಾನು ಹೋದದ್ದು ಎಲೆಬಳ್ಳಿ ಹತ್ತಿರ. ಹೋಗಿ ನೋಡಿದಾಗ ನಾನು ಅಂದ್ಕೊಂಡಿದ್ದೆ ಇಷ್ಟು ದಿನ, ಓ ಇದು ಎಲೆ ತಿನ್ನೋ ಎಲೆ, ವೀಳ್ಯದೆಲೆ ಅಂತ. ಆದರೆ ಅದು ವೀಳ್ಯದೆಲೆ ಅಲ್ಲ, ಅದು ಇವಾಗ ಮೆಣಸು ಬರ್ತದೆ ಅಲ್ವಾ, ಖಾರ ಖಾರ, ಅದರದ್ದದು. ಈಗ ಎಲ್ಲ ಅದು ಹೂ ಬಿಡ್ತಾ ಇದೆ. ಮಳೇಲಿ ಎಷ್ಟು ಚಂದ ಕಾಣ್ತಾ ಇದೆ ಅಂದರೆ ಸೂಪರ್. ಇದನ್ನು ತಿನ್ನಲಿಕ್ಕಿಲ್ಲ, ತಿಂದರೆ ಬಾಯಿ ಉರಿನೇ. ನಡ್ಕೊಂಡು ಹೊರಟೆ ನಾನು. ಸೀದಾ ಹೋದದ್ದು ಕಾಜು ಗಿಡ. ಕಾಜು ಗಿಡ ಗೊತ್ತುಂಟಲ್ವ ನಿಮಗೆ? ಆ ಬೇಸಿಗೆಯಲ್ಲಂತೂ ತುಂಬ ಇತ್ತು, ಈಗ ಎಲ್ಲ ಕಡಿಮೆ ಆಗಿದೆ ನೋಡಿ. ತುಂಬ ಈ ಕಡೆ ಅಂತೂ ತುಂಬ ಮಳೆ ಇರೋದ್ರಿಂದ ಅಲ್ಲಲ್ಲಿ ಅಲ್ಲಲ್ಲಿ ಗೋಡೆಗಳಿಗೆಲ್ಲ ಪಾಚಿ ಕಟ್ಕೊಂಡಿದೆ. ಹೀಗೆ ಜರಿ ಹೀಗೆ ಏರ್ತಾ ಹೋಗುವಾಗ ಇಂಥ ಸ್ವಲ್ಪ ಕಾಲು ಜಾರಿದ್ರು ನಮ್ಮ ಮಂಡೆ ಅಷ್ಟೆ. ನಾನು ಆ್ಯಕ್ಚುಲಿ ಒಂದು ಮನೆಗೆ ಹೋಗಬೇಕಿತ್ತಾ, ಹೋಗಿದ್ದೆ. ಅಲ್ಲಿ ಅವರು ಗಾರ್ಡನಿಂಗ್ ಮಾಡ್ತಾಯಿದ್ರು. ನನಗೆ ಒಂದು ರೋಸ್ ಕೊಡಿ ಅಂತ ಕೇಳಿದೆ. ಆ ರೋಸೇನು, ನಿಮಗೆ ರೋಸ್ ಗಿಡನೇ ಕೊಡ್ತೀವಿ ಅಂತ ಒಂದು ಗುಲಾಬಿ ಹೂವನ್ನು ಕಿತ್ಕೊಟ್ರು ನನಗೆ. ಹಾಂ ನೋಡಿ ಎಷ್ಟು ಚಂದ ಉಂಟು ಗುಲಾಬಿ ಹೂವು. ಹಾಗೆ ಹಾಗೆ ನಾನು ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ನನಗೆ ಒಂದು ಸಂಕ ಕಾಣಿತು. ಸೊ ಅಲ್ಲಿ ನಿಂತೆ. ನಿಂತಾಗ ನೋಡಿದೆ ನೀರು ಆ ಕಡೆ ಈ ಕಡೆ ನೋಡುವಾಗ ನನಗೊಂದು ಹಾಡು ನೆನಪು ಬಂತು. ಏನು ಗೊತ್ತಾ?
ಸಂಪಿಗೆ ಒಂದೂರು, ಮಲ್ಲಿಗೆ ಒಂದೂರು, ನಡುವಲ್ಲಿ ನದಿಯೊಂದು, ಹಗ್ಗದ ಉಯ್ಯಾಲೆ ತೂಗುವ ಹಾಗೊಂದು ಸೇತುವೆಯೋ ಅಲ್ಲೊಂದು.
ಅಷ್ಟೆ. ಹೀಗೆ ಕೆಲವೊಂದು ಸಂದರ್ಭದಲ್ಲಿ ಕೆಲವೊಂದು ಹಾಡುಗಳು ನೆನಪು ಬರ್ತಾನೆ ಇರ್ತದೆ ಅಲ್ವಾ? ಅರೆರೆರೆರೆರೆರೇ, ಈ ಮಳೆಗಾಲದಲ್ಲಿ ಜಿಗ್ನೆ ಮೇಲೆ ಏರ್ತದೆ ಅಂದ್ಕೊಂಡೆ ನಾನು. ಇದು ನೋಡಿದರೆ ಇರುವೆ ಬಿಡ್ತಾನೆ ಇಲ್ಲ, ಹಾಗೆ ಮೇಲೆ ಏರ್ತಾ ಇದೆ. ಹಾಂ ನಮಸ್ತೆ ನಾಯಕ್ರೆ, ಎಂಚಿ ಉಲ್ಲರು? ಹೀಗೆ ಹಚ್ಚ ಹಸಿರನ್ನು ನೋಡೋದು ಕಣ್ಣಿಗೆ ಒಂಥರ ಹಬ್ಬ ಅಲ್ವಾ?
ಏತಕ್ಕೆ ಬೊಗಸೆ ತುಂಬ ಆಸೆ ನೀಡುವೆ.
ಅಲ್ಲಲ್ಲಲ್ಲ, ಇದು ಪತ್ರೊಡೆ ಮಾಡುವಂಥ ಒಂದು ಎಲೆ. ಈ ಕಡೆ ಆಟಿ ತಿಂಗಳಲ್ಲಂತೂ ಭಾರಿ ಅಂದರೆ ಭಾರಿ ಸಖತ್ ಪತ್ರೊಡೆ ಮಾಡ್ತಾರೆ. ಹಾಂ ಹಾಂ ಹಾಂ, ಅಲ್ಲಿ ನೋಡಿ ನೋಡಿ ನೋಡಿ, ಏನೋ ಕಾಣ್ತಾ ಇದೆ ಅಲ್ವಾ? ಏನು ಗೊತ್ತಾ, ಇದು ಹಲಸಿನ ಮರ. ಇಲ್ಲಂತೂ ಸಖತ್ ಹಲಸಿನ ಮರ ಇರುತ್ತದೆ. ತುಂಬ ಚಂದ ಹಲಸಿನ ಹಣ್ಣು ಈ ಗಿಡಕ್ಕೆ ಬಿಡ್ತದೆ. ನೋಡಿ, ಕೆಳಗಡೆ ಒಂದು ಹಲಸಿನ ಕಾಯಿ ಬಿದ್ದಿದೆ. ನೋಡಿದರೆ ಒಂಥರ ಕರಡಿ ಆಗುವ ಅಂತ ಅನ್ನಿಸ್ತದೆ, ಅಷ್ಟು ಚಂದ ಹಲಸಿನ ಹಣ್ಣು. ಈ ಕಡೆ ಹಲಸಿನ ಹಣ್ಣಿಂದ ಪದಾರ್ಥ ಭಾರಿ ಚಂದ ಮಾಡ್ತಾರೆ. ಹಲಸಿನ ಹಣ್ಣಿನ ಗಟ್ಟಿ ಮಾಡ್ತಾರೆ, ಹಲಸಿನ ಹಣ್ಣಿನ ದೋಸೆ ಮಾಡ್ತಾರೆ, ಇನ್ನೂ ಏನೇನೇನೇನೋ ಮಾಡ್ತಾರೆ. ನಾಲಿಗೆಗಂತೂ ಭಾರಿ ರುಚಿ ಇರ್ತದೆ. ಹಲಸಿನ ಹಣ್ಣಿನ ಗಟ್ಟಿ ಮಾಡುವಾಗ ಅದನ್ನು ಬಾಳೆ ಎಲೆಯಲ್ಲಿ ಹಾಕಿ ಚೆನ್ನಾಗಿ ಬೇಯಿಸ್ತಾರೆ. ನಾನು ಸ್ವಲ್ಪ ಹಾಗೆ ಮುಂದೆ ಹೋಗುವ ಅಂತ ಹೋದೆ. ಅಲ್ಲಿ ಒಂದು ಗಿಡ ನೋಡಿದೆ. ವಾವ್, ಎಷ್ಟು ಚೆನ್ನಾಗಿದೆ ಅಲ್ವಾ? ಹಾಗೆ ನೋಡುವಾಗ ನಾನೊಮ್ಮೆ ಕೇಳಿದೆ, ಇದು ಏನು ಗಿಡ ಅಂತ. ಅವ್ರು ಹೇಳಿದರು ಮಂದಾರ. <laughs> ಮಂದಾರ ಮಂದಾರ ಮಂದಾರವೇ ನಿನ್ನಂದ ಮಂದಾರ ಮಂದಾರವೇ, ನೋಡೋಕೆ ಕನ್ಸಾಲದು ಆ ನಿನ್ನ ಸೌಂದರ್ಯವ, ಆ ನಿನ್ನ ಸೌಂದರ್ಯವ ಅಂತ ಹಾಡು ನೆನಪಿಗೆ ಬಂತು. ಆಗೋ ಇದು ನೋಡಿ, ಜಂಬು ನೇರಳೆ ಅಂತೆ. ಇವಾಗೆಲ್ಲ ಹಣ್ಣಾಗಲಿಲ್ಲ, ಇನ್ನು ಬಿಡಬೇಕಷ್ಟೆ. ಇದಂತೂ ಅಡಿಕೆ, ಎಲ್ರಿಗೂ ಗೊತ್ತಿದೆ. ಅಡಿಕೆ, ತೆಂಗು, ಬಾಳೆ, ಭಾರಿ ಚಂದ ಚಂದ ಎಲ್ಲ ಈಚೆ ಕಡೆ ಗಿಡ ಇದೆ. ನನಗೊಂದು ಆಶ್ಚರ್ಯ ಏನಾಯಿತು ಗೊತ್ತಾ? ಮಹಾಭಾರತದಲ್ಲಿ ಶಕುನಿ ಹೆಸರು ಕೇಳಿದ್ದೆ, ಆದರೆ ಇಲ್ಲಿ ಈ ಗಿಡ ತೋರಿಸ್ತಾ ಇದ್ದೀನಲ್ವಾ, ಈ ಗಿಡಕ್ಕೆ ಇವರೆಲ್ಲ ಶಕುನಿ ಗಿಡ ಅಂತ ಕರೀತಾರಂತೆ. ಯಾಕೆ ಎಂತ ಅಂತ ನನಗೂ ಸಹ ಗೊತ್ತಾಗಲಿಲ್ಲ, ಅವ್ರು ಸಹ ಏನೂ ಹೇಳಲಿಲ್ಲ. <laughs> ನಿಮಗೆ ಗೊತ್ತಿದ್ದರೆ ಕಮೆಂಟ್ ಹಾಕಿ. ಹಾಗೆ ನಿಮ್ಮ ಗ್ರೂಪಲ್ಲಿ ಶಕುನಿ ಅನ್ನೋರು ಇರ್ತಾರೆ ಅಲ್ವಾ? ಇದು ನೋಡಿ, ಚಿಕ್ಕದಿದೆ ಮಂದಾರ, ದೊಡ್ಡದಾದ ತಕ್ಷಣ ಈ ರೀತಿ ಮಂದಾರ ಆಗ್ತದೆ ಅಂತೆ. ಎಷ್ಟು ಚಂದ ಅಲ್ವಾ ಪರಿಸರ. ಇದು ತಾವರೆ ಅಂತ ಹೇಳ್ತಾ ಇದ್ರು, ಬಟ್ ಇವರೆಲ್ಲ ಆಡು ಭಾಷೆಯಲ್ಲಿ ತಾವರೆ ಅಂತ ಹೇಳ್ತಾರೆ, ಬಟ್ ಆ ತಾವರೆ ಅಲ್ಲ ಆಯಿತಾ.
ಅರೆರೆರೆರೆರೆರೆ, ಈ ನೇಚರನ್ನು ನೋಡ್ತಾ ನೋಡ್ತಾ ಒಮ್ಮೆ ನನ್ನಲ್ಲಿ ನಾನೇ ಕಳೆದು ಹೋದೆ. Nature is the purest portal to inner peace, peace of mind.
ಯಾನ್ ಬರ್ಪೆ, have a good day.